ಹಾಸ್ಟೆಲ್ಗಳಲ್ಲಿ ಗುಣಮಟ್ಟದ ಆಹಾರ ಮತ್ತು ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡಿ ಎಂದು ವಿದ್ಯಾರ್ಥಿಗಳಿಂದ ತಹಶೀಲ್ದಾರ್ಗೆ ಮನವಿ. ಕನಕಗಿರಿ ಪಟ್ಟಣದಲ್ಲಿ ತಾಲೂಕು ಕ್ರೀಡಾಂಗಣ ವ್ಯಾಪ್ತಿಯಲ್ಲಿ ಇರುವಂತಹ ಡಿ ದೇವರಾಜ್ ಅರಸು ಮೆಟ್ರಿಕ್ ಬಾಲಕರ ವಸತಿ ನಿಲಯ ಬಿಸಿಎಂ ಹಾಸ್ಟೆಲ್ನಲ್ಲಿ ವಾರ್ಡನ್ ಹಾಗೂ ಸಿಬ್ಬಂದಿಗಳು ವಿದ್ಯಾರ್ಥಿಗಳಿಗೆ ಕಳಪೆ ಗುಣಮಟ್ಟದ ಆಹಾರ ನೀಡುವುದು ಮತ್ತು ಮೂಲಭೂತ ಸೌಕರ್ಯ ನೀಡುವ ಕುರಿತು ಹಾಗೂ ದೌರ್ಜನ್ಯದ ವರ್ತನೆ ನಡೆಸಿರುತ್ತಾರೆ ಎಂದು ಹಾಸ್ಟೆಲ್ನ ವಿದ್ಯಾರ್ಥಿಗಳೆಲ್ಲ ಸೇರಿ ತಹಶೀಲ್ದಾರ್ ವಿಶ್ವನಾಥ್ ಮುರುಡಿಯವರಿಗೆ ಮನವಿ ಸಲ್ಲಿಸಿದರು. ಕೂಡಲೇ ತಾಲೂಕು ಆಡಳಿತ ಅಧಿಕಾರಿ ವಿಶ್ವನಾಥ್ ಮುರುಡಿ ಪರಿಶೀಲನೆಗಾಗಿ ಡಿ ದೇವರಾಜ್ ಅರಸು ಮೆಟ್ರಿಕ್ ಬಾಲಕರ ವಸತಿ ನಿಲಯ ಹಾಸ್ಟೆಲ್ಗೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಸಮಸ್ಯೆಯನ್ನ, ಕುಂದು ಕೊರತೆಗಳನ್ನ, ಮೂಲಭೂತ ಸೌಕರ್ಯಗಳನ್ನ ವಿದ್ಯಾರ್ಥಿಗಳಿಗೆ ಒದಗಿಸುವಂತೆ ಹಾಸ್ಟೆಲ್ನ ವಾರ್ಡನ್ ಮಲ್ಲಿಕಾರ್ಜುನ್ ಸಿಬ್ಬಂದಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ವಿಶ್ವನಾಥ್ ಮುರುಡಿ, ಬಿಸಿಎಂ ಹಾಸ್ಟೆಲ್ನ ವಾರ್ಡನ್ ಮಲ್ಲಿಕಾರ್ಜುನ್, ಸಿಬ್ಬಂದಿಗಳು ಅಟಲ್ ಸಾಬ್, ಸುಮಂಗಳ, ನಿರುಪಾದಿ, ಸಂಗೀತ, ವಿದ್ಯಾರ್ಥಿಗಳಾದ ನಾಗಾರ್ಜುನ್, ರಘು, ಗೌರಿಪುರ, ರಾಜೀಸಾಬ್, ಸೋಮನಾಥ್, ಇಂಕೋಬಾ, ನವಲಿ, ಅನುಮೇಶ್, ಪ್ರಕಾಶ್, ಸಂತೋಷ್, ಬಸವರಾಜ್, ಪರಶುರಾಮ್, ಮಲ್ಲೇಶ್, ಚಿದಾನಂದ ಸೇರಿ ಅನೇಕ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್.
ಇವರಿಂದ ಡಿ ದೇವರಾಜ್ ಅರಸ್ ಪೂರ್ವ ಮೆಟ್ರಿಕ್ ಹಾಸ್ಟೆಲ್, ಕನಕಗಿರಿ ತಾಲೂಕು, ಕನಕಗಿರಿ, ಜಿಲ್ಲೆ ಕೊಪ್ಪಳ. ಮಾನ್ಯರೇ, ವಿಷಯ: CCTV, ನೀರಿನ ವ್ಯವಸ್ಥೆ, ಸ್ಪೋರ್ಟ್ಸ್ ಸಾಮಗ್ರಿಗಳು, ಊಟದ ವ್ಯವಸ್ಥೆ, ಈ ಎಲ್ಲ ಕುರಿತು ಮನವಿ ಪತ್ರ. ಈ ಮೇಲ್ಕಂಡ ವಿಷಯ ಸಂಬಂಧಿಸಿದಂತೆ ಕನಕಗಿರಿ ಡಿ ದೇವರಾಜ್ ಅರಸ್ ಪೂರ್ವ ಮೆಟ್ರಿಕ್ ಹಾಸ್ಟೆಲ್ ಮೊದಲನೆಯದಾಗಿ ಊಟದ ವ್ಯವಸ್ಥೆ ಸರಿಯಾಗಿಲ್ಲ ಮತ್ತು CCTV ವ್ಯವಸ್ಥೆ ಇಲ್ಲ. ವಿದ್ಯಾರ್ಥಿಗಳು ಸಾಮಗ್ರಿಗಳು ಕೊಂಡೊಯ್ಯುತ್ತಿದ್ದಾರೆ. ಸ್ಪೋರ್ಟ್ಸ್ ಸಾಮಗ್ರಿಗಳು ಯಾವುದೇ ರೀತಿಯ ಬಂದಿಲ್ಲ. ಬಿಸಿ ಊಟದ ವ್ಯವಸ್ಥೆ ಇಲ್ಲ. ಈ ಮೇಲಿನ ಎಲ್ಲ ಸಮಸ್ಯೆಗಳು ತಾವು ಬಗೆಹರಿಸಬೇಕಂತ ತಮ್ಮಲ್ಲಿ ವಿನಂತಿ.
ಏ, ಈ ಕಡೆ ನೋಡಿ.
ಫೋಟೋ ತರ್ಸೋದು ಬರೀ ಮುಳ್ಳು ಹಿಂದೆ ಬರ್ತದೆ. ಒಂದು ಹಳ್ಳ ರೀ ಕೂದಲ ಹೋಗುದ ಮಾತ್ರ ದಿನ ಬರ್ತದೆ ಒಂದೊಂದು ಸಲ.
ಪೂರ್ಣ ದಿನ ಬರ್ತದೆ.
ಹೇಳಿದ್ರೆ ನೋಡಮ್ಮ ನೋಡಮ್ಮ ಬರೀ ಒಂದರಿ.
ಮತ್ತೇನ್ರಿ ವಕೀಲ್ ಸರ?
ಹೆಂಗ ಅಲ್ಲೇನು ಏರಿದು ಹಾಕಿದ್ ಮಾಡಲ್ಲ ಅವರು.
ಇಲ್ಲ ಸರ್,
ಏನಿಲ್ರಿ ಸರ್,
ಸಣ್ಣದಾಗ್ತಾನೆ ಸರ್, ಅದು ಅಕ್ಕಿನ ಕೂಡ ಸಣ್ಣದಾಗ್ತಾನೆ ಸರ್.
ಅಲ್ಲೋ ಆಯ್ತು, ನೀವು ತೊಳೆದಿರ್ಬೇಕಲ್ಲ, ನೀವು ಐತಿಲ್ಲ.
ಹಾಂ.
ಹಾ, ಏ ಆಯ್ತಮ್ಮ, ನೀವು ಆ ಕತೆ ಹೇಳ್ಬೇಡ್ರಿ. ಇದು ಕ್ಲೀನ್ ಯಾಕೆ ಮಾಡ್ಸಿಲ್ಲ ನೀವು?
ಹಲೋ.
ಇಷ್ಟೊತ್ತು ಯಾಕೆ ಕ್ಲೀನ್ ಮಾಡ್ಸಿಲ್ಲ?
ಏನು ಬೇ?
ಆಯ್ತಪ್ಪ, ಅವ್ರು ಬಿಟ್ಟಿಲ್ಲಲ್ಲ, ಕ್ಲೀನ್ ಮಾಡ್ಬೇಕಲ್ಲ.
ಹಾಂ, ತಗೊಂಬರ್ತೇವೆ ನಾಳೆ ನಾಡ್ದು. ಹ್ಞೂ, ಸರಿ ಹಾಂ.
ಏ ಆಯ್ತಪ್ಪ, ಆಯ್ತು.
ಹಾಂ.
ಈಗ ನಾವೆಲ್ಲ, ಏ ಆಯ್ತು ಬಿಡು, ನಾವೆಲ್ಲೇನ ಈಗ ಮಠ ಮಾನ್ಯಗಳಿಗೆ ಹೋಗ್ತೀವಿ, ಹೌದಾ? ಅಲ್ಲಿ ನಾವೇ ತೊಳೆದಿಟ್ಟು ಬರ್ತೀವಿ. ಹಾ, ಹಂಗೆ ಹೇಳ್ರಿ, ಒಪ್ಕೊಳ್ರಿ. ನಾನು ಎರಡು ಕಡೆ ತಪ್ಪಿರ್ತಾವ. ಎರಡು. ಹಾ, ಯಾವ ಕಾಲೇಜು? ಯಾವ ಕಾಲೇಜು? ಕನ್ನಡದಲ್ಲಿ ಬರ್ತಿಲ್ಲ, ಗ್ರಂಥಾಲಯ ಇಲ್ಲ ಅಲ್ಲಿ. ಅಲ್ಲಿ ಬರ್ತದೆ ಪೇಪರ್. ನೀವು ಪೇಪರ್ ಓದೋದು ಅವಶ್ಯಕತೆ ಇಲ್ಲ. ನೀವು ಗ್ರಂಥಾಲಯದಾಗ ಓದಿ ಪೇಪರ್ ತರಿಸ್ಬೇಡ, ಬಂದ್ ಮಾಡಿಸು. ಪೇಪರ್ ಓದೋದೇನು ದೊಡ್ಡ ಇಶ್ಯೂ ಇಲ್ಲ. ಮೊದಲು ನೀಟ್ನೆಸ್ ಕಲೀರಿ ಫಸ್ಟ್. ಹಾ, ಪೇಪರ್ ಓದಿ ಏನಂತ ಇದು ಮಾಡ್ತೀವಿ? ಮೊದಲು ನೀಟ್ನೆಸ್ ನೀವು ಕಲೀರಿ, ಆಮೇಲೆ ಪೇಪರ್ ತರಿಸ್ತೀನಿ. ಸ್ಪೋರ್ಟ್ಸಿಂದು ನಾನು ಬೇರೆ ಹೇಳಿನಿ ಒಬ್ರಿಗೆ, ಆ ಸ್ಪೋರ್ಟ್ಸಿಂದ ಒಂದು ಕಿಟ್ ಕೊಡಿಸಿ. ನಾನು ಇನ್ನೊಂದು 2-3 ದಿವಸ ಬಿಟ್ಟು ಬರ್ತೀನಿ. ನಾನು ಇಬ್ಬರು ಕಡೆ ತಪ್ಪೈತಿ, ನಿಂದು ಕಡಿಮೆ ಐತಿ, ಅವ್ರ ಕಡೆ ಐತಿ. ನೀನೇನ್ ಮಾಡು, ನಿಮ್ಮ ಇವರಿಗೆ ಬರೆದು ಹೆಡ್, ನಿಮ್ಮ ಯಾರು ಡಿಸ್ಟ್ರಿಕ್ಟ್ ಆಫೀಸರಿಗೆ ಬರೆದು ಒಂದು ಕಾಪಿ ಹಾಕ್ಬೇಕು. ಸ್ಪೋರ್ಟ್ಸಿಂದ ಒಂದು ಕೆಲಸ ನಾನು ಬೇರೆ ಹೇಳಿ ಕೊಡಿಸ್ತೀನಿ ಒಂದು. ಆಮೇಲೆ ಕ್ಲೀನ್ ಮಾಡ್ಸಕ್ಕೆ ಇನ್ನೊಬ್ರು ಯಾರು ಒಬ್ರು ಆ ಇಟ್ಕೊಂಡು ಸ್ವೀಪರ್ ಅದಾರ? ಎಲ್ಲಿದಾರೆ ಸ್ವೀಪರ್ಸ್? ಅವರೇ ಇಬ್ರು ಮೂರೇ ಮಾಡ್ಬೇಕು. ಎಲ್ಲಿದಾರ ಅವ್ರು? ಮೂರು ನಾಲ್ಕು ಮಂದಿ. ಏ ಕರೆಯವ್ರನ್ನ ಯಾರು? ಇದು ಯಾರು ಕ್ಲೀನ್ ಮಾಡಿದ್ರೆ ಯಾರು? ಮತ್ತೆ ಯಾಕೆ ಅಲ್ಲಪ್ಪ, ಬೆಳಗ್ಗೆ ಎಲ್ಲ ಟಿಫನ್ ಮಾಡಿದ್ಮೇಲೆ ಯಾಕೆ ಮಾಡಲ್ಲ? ಮತ್ತೆ ಯಾಕೆ ಮಾಡಿಲ್ಲ? ಅಲ್ಲಿ ಯಾಕ ಟೈಮಿಂಗ್ ಆಯ್ತು, 9:30ಗೆ ಹೋದ ತಕ್ಷಣ ನೀನು ಏನು ಮಾಡ್ತೀನಿ? ಟೈಮ್ ಎಷ್ಟಾಯ್ತು? ಯಾಕೆ ಮತ್ತೆ ಊಟ ಟೈಮ್ ಆಯ್ತು ಹುಡುಗರು. ಮತ್ತೆ ಯಾವಾಗ ಮಾಡ್ತೀವಿ? ಬೆಳಗ್ಗೆ ಒಂದ್ಸಲ, ಸಾಯಂಕಾಲ ಮಧ್ಯಾಹ್ನ ಒಂದ್ಸಲ, ರಾತ್ರಿ ಒಂದ್ಸಲ ಮಾಡ್ಬೇಕು ಕ್ಲೀನ್. ನಾನು ಮುಂಚೆ ನಾನು ಯಾವಾಗ ನಾ ಹೇಳಾರ್ದ ಬರ್ತೀನಿ, ಇವತ್ತು ಹೇಳಿ ಬಂದೆ. ನಾನು ಹೇಳಾರ್ದ ಬಂದು ಏನು ಮಾಡಿದ್ನಪ್ಪ ಅಂದ್ರೆ ಸಸ್ಪೆಂಡಿಗೆ ಕೊಡಿಸ್ಬಿಡ್ತೀನಿ ನಾನು.